ಆನೇಕಲ್ ತಾಲೂಕಿನ ಹೆಬ್ಬಗೋಡಿಯಲ್ಲಿರುವ ಕೆಂಪೇಗೌಡರ ಒಕ್ಕಲಿಗರ ಸಂಘದ ಕಚೇರಿ ಆವರಣದಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಕೆಂಪೇಗೌಡರ ಒಕ್ಕಲಿಗರ ಸಂಘದ ನೂತನ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಇನ್ನು ಗಣ್ಯರು ಹಾಗೂ ಅತಿಥಿಗಳು ನೂತನ ವರ್ಷದ ಕ್ಯಾಲೆಂಡರ್ಗೆ ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕೆಂಪೇಗೌಡರ ಒಕ್ಕಲಿಗರ ಸಂಘದ ಅಧ್ಯಕ್ಷ ಹೆಬ್ಬಗೋಡಿ ರಾಕೇಶ್ ಗೌಡರು ವಹಿಸಿದ್ದರು. ಇನ್ನು ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ತಾನಂ ಕುಮಾರಸ್ವಾಮಿ, ಎಸ್ಎನ್ಎಸ್ ಗ್ರೂಪ್ ಮಾಲೀಕರಾದ ಚಂದ್ರಶೇಖರ್, ನಿವೃತ್ತ ಪೊಲೀಸ್ ಅಧಿಕಾರಿಯಾದ ಪುಟ್ಟಸ್ವಾಮಿಗೌಡ, ಕೆಂಪೇಗೌಡರ ಒಕ್ಕಲಿಗರ ಸಂಘದ ಗೌರವ ಅಧ್ಯಕ್ಷ ವಿಟಿ ರಾಜೇಂದ್ರಪ್ಪ, ಪ್ರಧಾನ ಕಾರ್ಯದರ್ಶಿ ಧರ್ಮೇಗೌಡ, ಉಪಾಧ್ಯಕ್ಷ ಕಾಂತರಾಜ್, ಖಜಾಂಚಿ ಸುರೇಶ್, ಕಾರ್ಯಾಧ್ಯಕ್ಷ ಶೈಲೇಶ್, ಕಾನೂನು ಸಲಹೆಗಾರ ಸತ್ಯನಾರಾಯಣ, ಕಾರ್ಯದರ್ಶಿ ಶ್ರೀನಿವಾಸ್, ಜಂಟಿ ಕಾರ್ಯದರ್ಶಿ ದಿಲೀಪ್, ಸಲಹಾ ಸಮಿತಿ ಅಧ್ಯಕ್ಷ ಪುಟ್ಟಸ್ವಾಮಿಗೌಡ, ಸದಸ್ಯರಾದ ಶ್ರೀನಿವಾಸ್, ಮುನಿಲಿಂಗೇಗೌಡ, ರೇವಣ್ಣಗೌಡ, ಸಂಪತ್, ರಾಜು ಮತ್ತಿತರರು ಹಾಜರಿದ್ದರು.
ಆದರೆ ರಾಕೇಶ್ ಗೌಡರು ಬಹಳ ಒದ್ದಾಡ್ತಾ ಇದ್ದಾರೆ, ಬಹಳ ಶ್ರಮ ಪಡ್ತಾ ಇದ್ದಾರೆ. ಅವರಿಗೆ ಏನು ಶಕ್ತಿ ತುಂಬಬೇಕಾಗಿತ್ತೋ ಆ ಶಕ್ತಿಯನ್ನು ಇತರೆಯವರು, ಉದಾಹರಣೆಗೆ ನಮ್ಮ ಕೃಷಿ ಸಚಿವರಾದಂಥ ಕೃಷ್ಣ ಬೈರೇಗೌಡರ ಆಪ್ತ ಕಾರ್ಯದರ್ಶಿಯವರು ಈ ಕ್ಯಾಲೆಂಡರ್ ಮಾಡಿಸ್ಕೊಟ್ಟಿದ್ದಾರೆ. ಸಣ್ಣ ಸಂಗತಿ ಅಲ್ಲ. ನಮ್ಮ ಪುಟ್ಟಸ್ವಾಮಿಗೌಡರು ಮೊನ್ನೆ ಬಂದಿದ್ದರು, ಒಂದು ದೊಡ್ಡ ದೇವಸ್ಥಾನನ ಅವರ ಅವರು ಅವರ ಅಭಿಮಾನಿಗಳು ಎಲ್ಲ ಅಲ್ಲಿ ಮೊನ್ನೆ ಅದರ ಲೋಕಾರ್ಪಣೆ ಮಾಡಿದ್ದಾರೆ. ಇಂತಿಂಥ ಮಹನೀಯರು ಇರೋದ್ರಿಂದ ಮತ್ತು ರಾಜೇಂದ್ರಪ್ಪನವರು ಯಾವಾಗಲೂ ಅವರು ನಮ್ಮ ಜೊತೆಲೇ ಇದ್ದಾರೆ. ಕಷ್ಟ ಕಾಲದಲ್ಲಿ ಸುಖದಲ್ಲಿ ಪಕ್ಷಾತೀತವಾಗಿ ಅವರು ನಮ್ಮ ಈ ಸಂಘದ ಸೇವೆ ಮಾಡ್ಕೊಂಡು ಬಂದಿದ್ದಾರೆ. ಒಂದು ದೊಡ್ಡ ಕಾರ್ಯಕ್ರಮ ನೀವು ಮಾಡಿದ್ರಿ, ಮರ್ತೋಗಿದ್ದೀರೋ ಏನೋ, ಇದೇ ಹೆಬ್ಬಗೋಡಿಯಲ್ಲಿ ಸಾವಿರಾರು ಜನ ಸೇರಿತ್ತು. ಈ ಪೊಲೀಸ್ ಸ್ಟೇಷನ್ ಆ ಕಡೆ ದೊಡ್ಡ ಸಮಾವೇಶ, ಒಕ್ಕಲಿಗರ ಸಮಾವೇಶ, ಸಾವಿರಾರು ಜನ, ಅದನ್ನು ಮರೆಯೋಕ್ಕಂತೂ ಆಗೋದಿಲ್ಲ. ದೊಡ್ಡ ಸನ್ಮಾನ ಸಮಾರಂಭ ಆಯಿತು. ಸಚಿವರು ಬಂದಿದ್ದರು, ಇವತ್ತಿನ ಶಿವಕುಮಾರ್ ನಮ್ಮ ಸಾಹೇಬರು ಬಂದಿದ್ದರು, ಎಲ್ಲ ಬಂದಿದ್ದರು, ಬೇರೆ ಬೇರೆ ಪಕ್ಷದಿಂದ ಕೂಡ ಎಲ್ಲ ಬಂದಿದ್ದರು. ಈಗ ನಾನು ಒಳಗಡೆ ವಿಷಯ ಸ್ವಲ್ಪ ಮಾತಾಡ್ತಾ ಇದ್ದೀನಿ. ಏನಾಗಿದೆ ಅಂದರೆ, ನಮ್ಮಲ್ಲಿ ಮನುಷ್ಯರಲ್ಲಿ ಸ್ವಾಭಾವಿಕವಾಗಿ ಸ್ವಾರ್ಥ ಅತಿಯಾಗಿದೆ, ಜಾಸ್ತಿಯಾಗಿದೆ. ಹಾಗಂದರೆ ನಾನು, ನನ್ನದು, ನನ್ನ ಹೆಂಡತಿ, ನನ್ನ ಮಕ್ಕಳು, ಇಷ್ಟು ಬಿಟ್ಟರೆ ಹೊರಗೆ ಸಮಾಜ ಕಾಣ್ತಾ ಇಲ್ಲ ನಮಗೆ. ಅದು ದುರಾಸೆಯ ಒಂದು ಮುಖ. ಯಾಕೆಂದರೆ ಗಾಳಿಗೆ ನೋಡಿ ನಾವು ಒಂದು ರೂಪಾಯಿ ಕೊಡೋದಿಲ್ಲ, ಅದೇ ಪಂಚರ್ ಅಂಗಡಿಗೆ ಹೋದರೆ ಐದು ರೂಪಾಯಿ ಕೊಡಬೇಕು, ಹತ್ತು ರೂಪಾಯಿ ಕೊಡಬೇಕು ಪಂಚರ್ ಹಾಕೋದಕ್ಕೆ, ಹಾಕ್ಸೋದಕ್ಕೆ. ಅಥವಾ ಟ್ಯೂಬ್ ಒಳಗಡೆ ಏನಾದರೂ ಹೋಗಿದರೆ ಅವನು ನೂರೇ ತೊಗೋತಾನೋ ಎಂಬತ್ತೇ ತೊಗೋತಾನೋ. ಅಂದರೆ ಪ್ರಕೃತಿ ಕೊಡೋ ಗಾಳಿಗೆ ನಾವು ಒಂದು ರೂಪಾಯಿ ಕೊಡೋದಿಲ್ಲ. ಆದರೆ ಅದೇ ಒಂದು ಗಾಳಿ ತುಂಬಿಸೋನಿಗೆ ನಾವು ಚಾರ್ಜ್ ಮಾಡ್ತೀವಿ. ಅಂದರೆ ಪ್ರಕೃತಿ ನಮಗೆಲ್ಲ ಕೊಟ್ಟಿದೆ, ಹಣ್ಣು, ಹಂಪಲು, ರಾಗಿ, ದವಸ, ಧಾನ್ಯ, ಬೆಳಕು, ನೀರು ಎಲ್ಲ ಕೊಡ್ತೀವಿ. ಇಷ್ಟೆಲ್ಲ ನಮ್ಮಲ್ಲಿ ನಮಗೆ ಕೊಟ್ಟರು ಕೂಡ ನಾವೇನು ಮಾಡಿದ್ದೀವಿ ಅಂದರೆ ಹಣದ ಹಿಂದೆ ಓಡ್ತಾ ಇದ್ದೀವಿ. ಏನು ಹಣದ ಹಿಂದೆ ಓಡ್ತಾ ಇರೋ ಇರೋದು ಅನ್ನೋದಕ್ಕೆ ಸಾಕ್ಷಿಯನ್ನು ನೋಡಿ ನನ್ನದು ಒಂದು ಸಣ್ಣ ಸ್ವಾ ನನ್ನ ಮಾತು ಹೇಳ್ಬಿಡ್ತೀನಿ ನೋಡಿ. ನಾನು ಆನೇಕಲ್ಲಿಗೆ ಬಂದೆ, ಐವತ್ತೈದು ವರ್ಷ ಆಯಿತು. ಬೆಂಗಳೂರಿನಲ್ಲಿ ಇದ್ದಿದ್ದು ನಾನು. ಇಂಡಿಯನ್ ಎಕ್ಸ್ಪ್ರೆಸ್ನಲ್ಲಿ ಕೆಲಸ ಮಾಡ್ತಾಯಿದ್ದೆ. ನಾನು ಎರಡು ಎಮ್ ಎ ಮಾಡೋದು, Kannada M A, English M A ಎರಡೂ ರ್ಯಾಂಕ್. ಆಮೇಲೆ ಪಿ ಎಚ್ ಡಿ ಚೆನ್ನೈ ಯೂನಿವರ್ಸಿಟಿಯಿಂದ ಪಿ ಎಚ್ ಡಿ ಮಾಡಿದೆ, ಮತ್ತು ಬಿ ಎಸ್ ಸಿ ಮಾಡಿದೆ, ಬಿ ಎ ಆನರ್ಸ್ ಮಾಡಿದೆ, ಬಿ ಎಸ್ ಕಮ್ಯುನಿಕೇಷನ್ ಮಾಡಿದೆ. ಯಾಕೆ ಅಂತ ಹೇಳಿದ್ರೆ ಈ ಬೌದ್ಧಿಕವಾದ ಬೆಳವಣಿಗೆ ಇದೆಯಲ್ಲ ಮನುಷ್ಯನಿಗೆ, ಅದು ಬಹಳ ಮುಖ್ಯ. ಇದನ್ನು ನಾವು ಬುದ್ಧಿಯನ್ನು ಬೆಳೆಸಿದ್ರೆ ಯಾರ ಹಂಗೂ ಇಲ್ಲದೆ, ಯಾರ ಅಧೀನವೂ ಇಲ್ಲದೆ, ಯಾರ ಗುಲಾಮರು ಆಗದೆ ನಾವು ಸಮಾಜದಲ್ಲಿ ಬದುಕಿ ಬಾಳಿ ತೋರಿಸ್ಬೋದು. ಅದಕ್ಕೆ ಸಾಕ್ಷಿ ನಾನು ರಾಕೇಶ್ ಗೌಡರು ಭಾಳ ಸ್ವಾಭಿಮಾನಿ ಆತ, ನಿಮಗೆ ಗೊತ್ತಿಲ್ಲ. ಅವರ ಜೀವನ ನಾನು ಅರ್ಥ ಮಾಡ್ಕೊಂಡಿದ್ದೀನಿ. ಅವ್ರ ಕುಲವೇ ಕುಟುಂಬವೇ ಹಾಗೆ. ಅವ್ರ ತಾ ಅಣ್ಣವರು ಕೂಡ ಇಲ್ಲಿ ಬಂದಿದ್ದಾರೆ.
ರಾಕೇಶ್ ಅವರು ಮತ್ತು ಸಾರಿ ಈ ಕರೆಗೆ ಹೋಗೊಟ್ಟು ನನ್ನ ಇಲ್ಲಿ ಕರ್ಕೊಂಬಂದು ಸಭೆಗೆ ಆಹ್ವಾನಿಸಕ್ಕೆ ನಿಮಗೆ ಚಿರಋಣಿ. ತುಂಬ ಖುಷಿಯಾಯಿತು. ಇಷ್ಟು ನಿರಾರ್ಗಳವಾಗಿ ಮಾತಾಡಿದ್ರು, ನಾವೇನು ಮಾತಾಡೋಂಥದ್ದು ಏನಿಲ್ಲ. ತುಂಬ ಅತ್ಯುತ್ತಮವಾದ ಇದು ದೇವರು ಸರಸ್ವತಿ ಎಲ್ಲರ ರೂಪನೂ ನಾವು ಇವರಲ್ಲೇ ನೋಡ್ಬೋದು. ಏನು ಬೇರೆಯವ್ರು ಏನು ಮಾತಾಡಿದ್ರು ಅಷ್ಟೇ. ಮುಖ್ಯವಾಗಿ ಇವತ್ತು ವಿಷಯ ಕ್ಯಾಲೆಂಡರ್ ಬಿಡುಗಡೆ, ಮುಖ್ಯವಾದವ್ರ ಕೈಲೇ ಇದನ್ನು ಬಿಡುಗಡೆ ಮಾಡಿಸಿದ್ದಾರೆ, ಅದು ಒಳ್ಳೆಯದು. ಎಲ್ರಿಗೂ ಹೊಸ ವರ್ಷ ಶುಭಾಶಯಗಳು, ಎಲ್ರಿಗೂ ಒಳ್ಳೆಯದಾಗಲಿ. ರಾಕೇಶ್ ಗೌಡರು ಇಂಥ ಸಭೆ ಸಮಾರಂಭಗಳು ಯಾಕೆ ಆಯೋಜಿಸಬೇಕು ಅಂದರೆ, ಇಂಥ ದಾರ್ಶ ದಾರ್ಶನಿಕರು ಬಂದು ನಮಗೆ ತಿದ್ದಿ ತೀಡಿ ನಮ್ಮ ನಾವು ಇನ್ನೂ ಹತ್ತು ಜನಕ್ಕೆ ಹೇಳ್ತೀವಿ, ಮಕ್ಕಳು ಮರಿಗಳಿಗೆ ಹೇಳ್ತೀವಿ, ಇಂಥ ಸಭೆ ಸಮಾರಂಭಗಳು ನಡಿಬೇಕು. ಯಾಕಂದರೆ ಸಮಾಜದಲ್ಲಿ ಸಂಘಟನೆ ಸಂಘಟಕರೇ ದೇಶನ ನಡೆಸ್ಬೇಕು. ಆದರೆ ಸಂಘಟರು ಸಂಘಟಕನ ಮುಂದೆ ಇಟ್ಕೊತಾರೆ, ನಾಯಕರು ಬೆಳ್ಕೊತಾರೆ. ಅವ್ರು ಯಾರು ನಾಯಕರು ಆಗ್ತಾ ಇಲ್ಲ, ಸಂಘಟಕರು ಯಾವ ಯಾರೂ. ಇಂಥವ್ರಿಗೆ ನಾವು ಶಕ್ತಿ ತುಂಬಬೇಕು. ಎಲ್ಲ ರೀತಿಯಲ್ಲೂ ಶಕ್ತಿ ತುಂಬಿದ್ರೆ ಇಂಥ ಸಭೆ ಸಮಾರಂಭಗಳು ಹೆಚ್ಚಾಗ್ತದೆ. ಇಂಥ ಸಭೆ ಸಮಾರಂಭಗಳು ಇನ್ನೂ ಹೆಚ್ಚಾಗಿ ನಡೆಸುವಂಥ ಶಕ್ತಿ ನಮ್ಮ ಕೆಂಪೇಗೌಡರ ಒಕ್ಕಲಿಗರ ಸಂಘದ ಎಲ್ಲ ಪದಾಧಿಕಾರಿ ಪದಾಧಿಕಾರಿಗಳಿಗೂ ಶಕ್ತಿ ತುಂಬುವಂಥ ಕೆಲಸ ಮಾಡಬೇಕಾಗಿರೋರು ನಮ್ಮಂಥವ್ರು. ಇಂಥ ಬಾರ್ಡ್ರಲ್ಲಿ ಇಂಥ ದೂರ ದೂರ ಇರೋಂಥ ಒಕ್ಕಲಿಗರ ಸಮಾಜನ ಒಗ್ಗೂಡಿಸಿ ಇಷ್ಟು ಕಷ್ಟಪಟ್ಟು ಈ ಸಂಘಟನೆನ ಹಂಗೆ ತೊಗೊಂಡೋಗ್ತಾ ಇರೋದು ನೋಡಿದ್ರೆ ಅವ್ರ ಅವರಲ್ಲಿ ಏನೋ ಒಂದು ಶಕ್ತಿ ಇದೆ. ಆ ಶಕ್ತಿಗೆ ನಾವು ಬಲವಾಗಿ ನಿಂತ್ಕೋಬೇಕಾಗಿರೋದು ನನ್ನ ಒಂದು ಸಣ್ಣ ನುಡಿ. ಎಲ್ಲ ರೀತಿಯಲ್ಲೂ ಅವ್ರಿಗೆ ಸಹಾಯ ಮಾಡೋದ್ರಷ್ಟು ಈ ಥರ ನಾ ಸ ಎಲ್ಲ ಬೆಂಗಳೂರಲ್ಲಿ ತುಂಬ ಸಂಘಗಳಿದೆ, ಹುಟ್ಕೊಳ್ಳುತ್ತೆ ಮಾಯಾ. ಯಾವುದೋ ಒಬ್ಬ ಸಂಘ ಸಂಸ್ಥೆ, ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದಾಗ ನೋಡಬೇಕು ನೀವು, ಸಾವಿರಾರು ಸಂಘಗಳು ರಿಜಿಸ್ಟರ್ ಅಂತೆ ಆ ಸಮಯದಲ್ಲಿ, ಆ ಸಂದರ್ಭದಲ್ಲಿ ಅಷ್ಟೇ ಅದು ಮುಳುಗೋಯ್ತು, ಮತ್ತೆ ಎದ್ದೊಳ್ಳಿಲ್ಲ. ಇಂಥ ಯಾರ ಈ ಥರ ಮಾಡ್ತಾರೆ ಅಂದರೆ, ಸಮುದಾಯದ ಉದ್ದೇಶಕ್ಕೋಸ್ಕರ ಮಾಡ್ತಾ ಇದ್ದಾರೆ ಅಂದರೆ ನಮ್ಮ ಸಮುದಾಯನೇ ನಮ್ಮ ಸಂಸ್ಕೃತಿ ಆಗಿರ್ತದೆ. ಸೊ ನಾವು ಆದಷ್ಟು ಇಂಥವ್ರಿಗೆ ಕೈ ಜೋಡಿಸಿದ್ರೆ ತುಂಬ ಅನುಕೂಲ ಅಂತೇಳಿ ಈ ಸಭೆಗೆ ಆಹ್ವಾನಿಸಿದಂಥ ಸಂಘ ಪದಾಧಿಕಾರಿಗೆಲ್ಲರಿಗೂ ನಾನು ನಮಸ್ಕಾರ.
ವೇದಿಕೆ ಮೇಲಿರ್ತಕ್ಕಂಥ ಹಿರಿಯರಿಗೆ ಎಲ್ರಿಗೂ ನಾನು ವಂದಿಸ್ತಾ.
ಮತ್ತು ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನು ಕೋರ್ತೇನೆ. ಮೊನ್ನೆ ನಾನು ನಮ್ಮ ಊರಿನಲ್ಲಿ ಕೆಲವು ಸ್ಕೂಲ್ಗಳಿಗೆ ಸ್ಕೂಲ್ ಬ್ಯಾಗು ಮತ್ತು ಕೆಲವು ಈ ನೋಟ್ಬುಕ್ಸ್ ಎಲ್ಲನೇ ಕೊಟ್ವಿ. ಕೆಲವರು ತುಂಬ ಕಾಂಪಿಟೇಟಿವ್ ಎಕ್ಸಾಮ್ ತೊಗೋಬೇಕು ಅಂತ ಹೇಳಿ ಕೆಲವು ಇದನ್ನು ಕೆಲವು ಜನರಲ್ ನಾಲೆಡ್ಜ್ ಬುಕ್ ಬುಕ್ಕನ್ನು ಕೇಳಿಕೊಂಡ್ರು. ಆ ಬುಕ್ಕನ್ನು ಬೆಂಗಳೂರಿಗೆ ತೊಗೊಂಡೋಗಿ ನಾನು ಬುಕ್ಗಳನ್ನು ಕೊಟ್ಟೆ. ನಮ್ಮ ಹಳ್ಳಿ ಗಾಡಿನಲ್ಲಿ ಎಷ್ಟು ಅವ್ರಿಗೆ ಜನರಲ್ ನಾಲೆಡ್ಜ್ ಅಂದರೆ ಸಾಮಾನ್ಯ ಜ್ಞಾನ ತುಂಬ ಕಡಿಮೆ ಇದೆ ಅಂತ ಅಂತ ಹೇಳಿದ್ರೆ ತುಂಬ ತುಂಬ ಸಾಮಾನ್ಯ ಜ್ಞಾನನೇ ಇಲ್ಲ, ಆ ಮಟ್ಟದಲ್ಲಿ ಮಕ್ಕಳಿದ್ದಾರೆ. ಈಗ ಇದು ಕಾಂಪಿಟೇಟಿವ್ ಯುಗ, ಇದು ಸ್ಪರ್ಧಾತ್ಮಕ ಪ್ರಪಂಚದಲ್ಲಿ ಇರ್ ಇರ್ತಕ್ಕಂಥ ನಾವು ನಮ್ಮ ಮಕ್ಕಳಿಗೆ ಆದಷ್ಟು ಪಠ್ಯ ಪುಸ್ತಕಗಳ ಜೊತೆಗೆ ಸಾಮಾನ್ಯ ಜ್ಞಾನವನ್ನು ಅವರಿಗೆ ತುಂಬಬೇಕು. ನಾವು ಸಾಮಾನ್ಯ ಜ್ಞಾನನ ಎಷ್ಟು ತುಂಬ್ತೀವೋ ಅವರು ಮುಂದೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ತುಂಬ ಅತ್ಯುತ್ತಮವಾದ ಅಂಕವನ್ನು ಗಳಿಸ್ಕೊಳ್ಳೋದಕ್ಕೆ ಅವರಿಗೆ ಅನುಕೂಲ ಆಗ್ತದೆ. ಬೇಕಾದಷ್ಟು ವಿಚಾರಗಳಿರ್ತವೆ. ಆದರೆ ನಾನು ನಮ್ಮ ಒಂದು ಬಿ ಸಿ ಎ ಮಾಡ್ತಾ ಇರ್ತಕ್ಕಂಥ ಒಂದು ಹುಡುಗಿಗೆ ನಮ್ಮ ಭಾರತದ ರಾಷ್ಟ್ರಪತಿ ಯಾರು ಅಂತ ಕೇಳಿದ್ರೆ ಅವಳಿಗೆ ಹೇಳೋದಕ್ಕೆ ಉತ್ತರ ಬರಲಿಲ್ಲ. ಹಾಗೆ ಅವಳಿಗೆ ಇನ್ನೊಂದು ಪ್ರಶ್ನೆ ಕೇಳಿದೆ, ಶಬ್ದದ ವೇಗ ಪರ್ ಸೆಕೆಂಡ್ ಎಷ್ಟಿದೆ ಅಂತ ಹೇಳಿ. ಶಬ್ದದ ವೇಗ ಪರ್ ಸೆಕೆಂಡ್ ಮುನ್ನೂರ ಮೂವತ್ತು ಮೀಟ್ರು. ಅದೇ ಬೆಳಕಿನ ವೇಗ ಎಷ್ಟಿದೆ ಅಂತ ಕೇಳಿದಾಗ ಆ ಬೆಳಕಿನ ವೇಗ ಎಷ್ಟಿದೆ ಅಂತಲೂ ಹೇಳೋದಕ್ಕೆ ಬರಲಿಲ್ಲ. ನಾವು ಯಾವ ಗ್ಯಾಲಾಕ್ಸಿನಲ್ಲಿ ನಾವು ನಮ್ಮದು ಸೌರವ್ಯೂಹ ಯಾವ ಗ್ಯಾಲಾಕ್ಸಿನಲ್ಲಿ ಇದೆ ಅಂತ ಪ್ರಶ್ನೆ ಕೇಳಿದ್ರೆ ಅದು ಕೂಡ ಆಕೆಯಿಂದ ಉತ್ತರ ಬರಲಿಲ್ಲ. ಹೋಗ್ಲಿ, ಗ್ರಹಗಳು ಎಷ್ಟಿದೆ ನಮ್ಮಲ್ಲಿ, ಈ ಗ್ರಹಗಳಿಗೆ ನಾವು ಯಾವ ಯಾವ ಸೌರ ಇದರಲ್ಲಿ ನಾವು ಸೋಲಾರ್ ಸಿಸ್ಟಮಲ್ಲಿ ಇದ್ದೀವಿ ಅಂತ ಅಂದರೆ ಸನ್ ಸೋಲಾರ್ ಸಿಸ್ಟಮಲ್ಲಿ ಇದ್ದೀವಿ ಅಂತ ಹೇಳೋದಕ್ಕೂ ಆಕೆಗೆ ಉತ್ತರ ಕೊಡೋದಕ್ಕಾಗಲಿಲ್ಲ. ನಾನು ಆಗ ಅವಳಿಗೆ ಅವಳಿಗೆ ಹೇಳಿದೆ, ಬೇಕಾದಷ್ಟು ನೀನು ತುಂಬ ಹಿಂದುಳಿದಿದೀಯ, ಆದಷ್ಟು ನೀನು ಸಾಮಾನ್ಯ ಜ್ಞಾನ. ಈಗ ನಾವು ಬರೀ ಬಿ ಸಿ ಎ ಅಂತ ಹೇಳಿದ್ರೆ ಅವಳು ಅಷ್ಟಕ್ಕೆ ಸೀಮಿತವಾಗಿದ್ದರೆ ಬೇರೆ ಏನು ತಿಳ್ಕೊಳ್ಳಿಲ್ಲ ಅಂತ ಅಂದಾಗ ಬೇರೆ ಇದರಲ್ಲಿ ಕಾಂ ಕಾಂಪಿಟೇಷನ್ ಮಾಡೋದಕ್ಕಾಗಲ್ಲ. ಆದಷ್ಟು ನಾನು ಮಕ್ಕಳಿಗೆ ಸಾಮಾನ್ಯ ಜ್ಞಾನವನ್ನು ಇದ್ರ ಜೊತೆಗೆ ಪಠ್ಯಪುಸ್ತಕಗಳ ಜೊತೆಗೆ ಸಾಮಾನ್ಯ ಜ್ಞಾನ ಮತ್ತು ಸಂಸ್ಕಾರ ಇವೆಲ್ಲನೂ ಕೊಡಬೇಕಾಗ್ತದೆ. ನಮ್ಮ ಕುಮಾರಸ್ವಾಮಿಯವರು ಹಿರಿಯರು ಎಲ್ಲ ರೀತಿಯ ವಿಚಾರಗಳನ್ನ ತಿಳಿಸಿದ್ದಾರೆ. ಆದಷ್ಟು ಅದಕ್ಕೆ ನಾವು ನಾವು ನಮ್ಮಲ್ಲೇ ನಾವು ನಮ್ಮ ಸಮುದಾಯದವರು ಒಂದು ಕಾಂಪಿಟೇಷನ್ ಕೊಡಬೇಕು ಸ್ಪರ್ಧಾತ್ಮಕವಾಗಿ. ಈಗ ಜನರಲ್ ನಮಗೆ ಕ್ಯಾಟಗರಿ ವೈಸ್ ಏನು ಸಿಗುತ್ತೋ ಸಿಗುತ್ತೆ ನಮಗೆ, ಕ್ಯಾಟಗರಿ ವೈಸಲ್ಲಿ ಇರ್ತಕ್ಕಂಥವ್ರು ಬಂದ್ಬಿಡ್ತಾರೆ. ಆದರೆ ನಾವು ಸಾಮಾನ್ಯ ವರ್ಗದಲ್ಲಿ ಬರಬೇಕು.
ಜನರಲ್ ಇದರಲ್ಲಿ ಬರಬೇಕು ಅಂತ ಅಂದರೆ ನಾವು ಜಾಸ್ತಿ ಮಾರ್ಕ್ಸನ್ನು ಕವರ್ ಮಾಡಬೇಕಾಗ್ತದೆ. ಆ ಕವರ್ ಮಾಡಬೇಕಾದಂಥ ಸಂದರ್ಭದಲ್ಲಿ ನಮ್ಮಲ್ಲಿ ಜನರಲ್ ನಾಲೆಡ್ಜು ನಾವು ಎಷ್ಟು ತಿಳ್ಕೊಂಡು ಸಾಲದು. ಈ ಈಗ ನಾವು S S S L C ಓದ್ತಾ ಇದ್ದಾಗಲೇ ಮಕ್ಕಳಿಗೆ ಜನರಲ್ ನಾಲೆಡ್ಜ್ ಬಗ್ಗೆ ಅವರಿಗೆ ತಿಳಿಸ್ಬೇಕು. ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ಕ್ರೀಡಾತ್ಮಕವಾಗಿ, ಸಾಮಾಜಿಕವಾಗಿ, ಪತ್ರಿಕೆಗಳಲ್ಲಿ ಬರ್ತಕ್ಕಂಥ ಪ್ರಚಲಿತ ವಿದ್ಯಮಾನಗಳು, ನ್ಯಾಷನಲ್ಲು, ಇಂಟರ್ನ್ಯಾಷನಲ್ಲು, ಸ್ಟೇಟು, ಯಾವುದೋ ಒಂದು ಎಲ್ಲೋ ಒಂದು ಇನ್ಸಿಡೆಂಟ್ ಆಗ್ತದೆ, ಆ ಇನ್ಸಿಡೆಂಟ್ ಬಗ್ಗೆ ನೋಟ್ ಮಾಡ್ಕೋಬೇಕು ಅವರು.
ಪತ್ರಿಕೆಗಳು ಓದೋದ್ರಿಂದ.
ಯಾವಾಗಲೂ ನೋಟ್ ಮಾಡಿ ಇಟ್ಕೊಂಡ್ರೆ ಯಾವತ್ತೋ ಒಂದು ದಿವಸ ಅದ್ರ ಬಗ್ಗೆ. ಈಗ ನಾವು ನಮ್ಮ ಒಂದು ಸ್ಯಾಟಲೈಟ್ ಕಳಿಸಿದ್ದೀವಿ ಸೌರ ಮಾರುತಗಳ ಬಗ್ಗೆ, ಎಲ್ ಒನ್ ಅಂತ ಹೇಳಿ ಆ ಒಂದು ಸ್ಟೇಜ್ನಲ್ಲಿ ನಮ್ಮ ರಾಕೆಟ್ ಲಾಂಚ್ ಮಾ ಲಾಂಚ್ ಆಗ್ತದೆ. ಈಗ ಅದ್ರ ಬಗ್ಗೆ ಯಾವ್ದಾದ್ರು ಕ್ವಶನ್ ಬಂದಾಗ ಯಾರು ಈಗ ಸ್ಟೂಡೆಂಟ್ಸ್ ಇರ್ತಾರೆ, ಅದ್ರ ಬಗ್ಗೆ ಒಂದು ನೋಟ್ಸ್ ಪ್ರಿಪೇರ್ ಮಾಡಿಕೊಂಡ್ರೆ ಯಾವತ್ತೋ ಒಂದು ದಿವಸ ಅದಕ್ಕೆ ಸಂಬಂಧಪಟ್ಟಂಥ ಕ್ವಶನ್ ಬಂದಾಗ ಆ ಕ್ವಶನನ್ನು ಅಲ್ಲಿ ಅವರು ಮಾರ್ಕ್ ಮಾಡೋದಕ್ಕೆ ಅನುಕೂಲ ಆಗ್ತದೆ. ಈ ವಿಚಾರದಲ್ಲಿ ಅವರಿಗೆ ಜನರಲ್ ಈಗ ಪ ಪತ್ರಿಕೆಗಳನ್ನ ಓದಬೇಕು. ಈಗ ಕುಮಾರಣ್ಣವರು ಹೇಳಿದಾಗೆ ನಮಗೆ ಎಷ್ಟು ನಾವು ಸಾಮಾನ್ಯ ಭಾಷೆಗಳು ಅಷ್ಟೇ, ನಾವು ಒಂದೇ ಭಾಷೆಗೆ ನಮ್ಮ ನಮ್ಮ ಭಾಷೆಗೆ ಎಷ್ಟು ಆದ್ಯತೆ ಕೊಡ್ತೀವೋ ಬೇರೆ ಭಾಷೆ ಬಗ್ಗೆನೂ ಅಷ್ಟೇ ಒಂದು ಕುತೂಹಲ ಮೂಡಿಸ್ಕೊಂಡು ಆ ಭಾಷೆನ ಕಲ್ತ್ಕೋಬೇಕು ನಾವು. ಆ ಕಲ್ತ್ಕೊಂಡಾಗ ಬಹುಭಾಷಾ ಪರಿಣಿತರಾದರೆ ಯಾವುದೋ ಒಂದು ಜಾಗದಲ್ಲಿ ಎಲ್ಲೋ ಒಂದು ಕಡೆ ಕೆಲಸ ಮಾಡುವಾಗ ನಾವು ಆ ಜಾಗಕ್ಕೆ ಹೊಂದ್ಕೊಂಡು ಕೆಲಸ ಮಾಡೋದಕ್ಕೆ ತುಂಬ ಅನುಕೂಲ ಆಗ್ತದೆ. ಅದಕ್ಕೋಸ್ಕರ ನಾವು ನಮ್ಮ ಮಕ್ಕಳಿಗೆ ಮನೆಯಲ್ಲಿ ಆದಷ್ಟು ಪಠ್ಯಪುಸ್ತಕಗಳ ಜೊತೆಗೆ ಕ್ರೀಡಾತ್ಮಕವಾಗಿ ಅವ್ರನ್ನ ಅಭಿವೃದ್ಧಿ ಪಡಿಸೋದ್ರ ಜೊತೆಗೆ ನಮ್ಮ ಮಕ್ಕಳಿಗೆ ಸ್ಪರ್ಧಾತ್ಮಕವಾಗಿ ಸ್ಪರ್ಧಿಸುವ ರೀತಿಯಲ್ಲಿಯೂ ಸಹ ಅವ್ರಿಗೆ ನಾವು ಪ್ರೋತ್ಸಾಹ ಕೊಡಬೇಕು ಅಂತ ಹೇಳಿ.
ಕೆಂಪೇಗೌಡ ಒಕ್ಕಲಿಗರ ಸಂಘ ಹೆಬ್ಬಗೋಡಿ ನಮ್ಮ ಸಂಘದಿಂದ ಇವತ್ತು ಇಂಗ್ಲಿಷ್ ವರ್ಷದ ಹೊಸ ವರ್ಷದ ಕ್ಯಾಲೆಂಡರ್ನ ಬಿಡುಗಡೆ ಮಾಡಿ ಮಾಡಿ ನಮ್ಮ ಈ ಕಾರ್ಯಕ್ರಮಕ್ಕೆ ವಿಧಾತಾ ಶಾಲೆಯ ಸಂಸ್ಥಾಪಕರಾದಂಥ ಕುಮಾರಸ್ವಾಮಿ ಅವರನ್ನ ಈ ಕಾರ್ಯಕ್ರಮಕ್ಕೆ ಕರೆದು ಅವ್ರ ಕೈ ಅವ್ರ ಕಡೆಯಿಂದ ನಾವು ಕ್ಯಾಲೆಂಡರ್ ಬಿಡುಗಡೆ ಮಾಡಿಸಿದ್ವಿ. ನಮಗೆ ಆ ವಿಚಾರದಲ್ಲಿ ತುಂಬ ಖುಷಿ ಇದೆ. ಏಕೆಂದರೆ ಅವರು ಸಮಾಜದ ಆಗುಹೋಗುಗಳನ್ನು ನಮ್ಮ ಜನಾಂಗಕ್ಕೆ ತಿಳಿಸೋದ್ರಲ್ಲಿ ತುಂಬ ಚೆನ್ನಾಗಿ ತಿಳಿಸ್ತಾರೆ. ಆ ವಿಚಾರಗಳನ್ನು ಇಟ್ಕೊಂಡು ನಾವು ಅವರನ್ನೇ ವರ್ಷ ವರ್ಷವೂ ಕ್ಯಾಲೆಂಡರ್ ಬಿಡುಗಡೆ ಮಾಡೋದಕ್ಕೆ ಕರೆಸ್ತೀವಿ. ಮತ್ತು ನಮ್ಮ ಸಮುದಾಯ ಈ ಸಮಾಜಕ್ಕೆ ಒಳ್ಳೆ ಒಂದು ಮೆಸೇಜನ್ನು ಕೊಡಬೇಕು. ಆಮೇಲೆ ನಮ್ಮ ನಮ್ಮ ಸಮುದಾಯಗಳ ನಮ್ಮ ಸಂಬಂಧಗಳ ಒಂದು ಬೆಸಿಗೆ ಆಗಬೇಕು. ಮತ್ತು ನಮ್ಮ ಸಮಾಜ ಸಮಾಜದಲ್ಲಿ ನಮ್ಮ ಜನ ಒಂದು ಅಭಿವೃದ್ಧಿ ಪಥದಲ್ಲಿ ನಡಿಬೇಕು, ಒಂದು ಒಳ್ಳೆ ಸಂಸ್ಕಾರದಿಂದ ಮಕ್ಕಳನ್ನು ಬೆಳೆಸಬೇಕು ಅನ್ನೋ ಉದ್ದೇಶದಿಂದ ನಾವು ಸಂಘಟಿ ಸಂಘಟಿತವಾಗಿ ನಮ್ಮ ಸಮ ಸಂಘವನ್ನು ಕಟ್ಟಿ ಬೆಳೆಸ್ತಾ ಇದ್ದೀವಿ. ಈ ಸಂಘದಲ್ಲಿ ಸಂಘದಲ್ಲಿರ್ತಕ್ಕಂಥ ಅಧ್ಯಕ್ಷರಾದಂಥ ರಾಕೇಶ್ ಗೌಡರು, ಆಮೇಲೆ ಉಪಾಧ್ಯಕ್ಷರಾದಂಥ ಕಾಂತರಾಜರವರು, ನಮ್ಮ ಧರ್ಮೇಗೌಡರು, ಶೈಲೇಶ್ ಅವರು, ಸುರೇಶ್ ಅವರು, ಮತ್ತು ನಮ್ಮ ಕಾನೂನು ಸಲಹೆಗಾರರಾದಂಥ ಸತ್ಯನಾರಾಯಣ ಅವರು, ನಮ್ಮ ಪುಟ್ಟಸ್ವಾಮಿಗೌಡರು, ಇವರೆಲ್ಲರೂ ನಮಗೆ ತುಂಬ ಸಹಕಾರ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಮತ್ತು ನಮ್ಮ ಇಲ್ಲಿ ಬಂದು ನೆರೆದಿರ್ತಕ್ಕಂಥ ನಮ್ಮ ಸಮುದಾಯದ ನಮ್ಮ ಬಂಧುಗಳಾದಂಥ ನಮ್ಮ ಎಲ್ಲ ಎಲ್ಲರೂ ಸಹ ನಮಗೆ ತುಂಬ ಒಳ್ಳೆಯ ಸಹಕಾರವನ್ನು ಕೊಟ್ಟು ಈ ಸಂಘವನ್ನು ಬೆಳೆಸೋದಕ್ಕೆ ತುಂಬ ಸಹಾಯ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಈ ವಿಚಾರದೊಳಗಡೆ ಧನ್ಯವಾದಗಳನ್ನು ಹೇಳಿ ಹೇಳ್ತಾ ಈ ಸಮಯದೊಳಗಡೆ ಇಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಂಥ ಎಲ್ಲರಿಗೂ ವಂದಿಸ್ತಾ,
ಈ ದಿನ ಒಂದು ಪುಣ್ಯವಾದಂಥ ದಿನ. ಪ್ರತಿ ವರ್ಷದಂತೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಂದು ಕ್ಯಾಲೆಂಡರ್ ಬಿಡುಗಡೆಯನ್ನು ನಮ್ಮ ಸಂಘದ ಕಚೇರಿಯಾದಂಥ ಕೆಂಪೇಗೌಡ ಒಕ್ಕಲಿಗರ ಸಂಘದ ವತಿಯಿಂದ ನಮ್ಮ ಹಿರಿಯರಾದಂಥ ಕುಮಾರಸ್ವಾಮಿಯವರ ಕಡೆಯಿಂದ ಬಿಡುಗಡೆ ಮಾಡಿದ್ದೀವಿ. ಪ್ರತಿ ವರ್ಷವೂ ಅವರು ಒಂದು ಹಿತನುಡಿ ಮತ್ತು ಶಿಕ್ಷಣವಾಗಿ ಮತ್ತು ಶೈಕ್ಷಣಿಕವಾಗಿ ಸಂಸ್ಕೃತವಾಗಿ ಎಲ್ಲ ವಿಚಾರನೂ ನಮ್ಮ ಸಂಘದಲ್ಲಿ ಹಂಚ್ಕೊಳ್ತಾ ಅವರು ಒಂದು ಹಿತೈಷಿಗಳ ರೀತಿಯಲ್ಲಿ ಮತ್ತು ನಮ್ಮ ಹಿರಿಯರ ರೀತಿಯಲ್ಲಿ ಮತ್ತು ಒಂದು ನಮ್ಮ ಉಪಾಧ್ಯಾಯರ ರೀತಿಯಲ್ಲಿ ನಮಗೆ ಒಂದು ಶಿಕ್ಷಣವನ್ನು ಕೊಡುತ್ತಾ ನಮ್ಮನ್ನು ತಿದ್ದಿ ತೀಡಿ ಒಂದು ಹೊಸ ರೀತಿಯಲ್ಲಿ ಮತ್ತೆ ಮುಂದುವರ್ಕೊಂಡು ಹೋಗ್ಲಿ ಅನ್ನೋ ಸಂಘದ ಹಿತೈಷಿ ಬಂಧುಗಳಿಗೆ ಒಂದು ಒಳ್ಳೆ ರೀತಿಯಾದಂಥ ಒಂದು ಹಿತವಚನವನ್ನು ತಿಳಿಸ್ತಾ ಬರ್ತಾ ಇದ್ದಾರೆ. ಅವ್ರಿಗೂ ಸಹ ಮತ್ತು ನಮ್ಮೆಲ್ಲ ಕುಲಬಾಂಧವರಿಗೂ ಹಾಗೂ ನಮ್ಮ ಸಂಘದ ಕಮಿಟಿಯ ಎಲ್ಲ ಸದಸ್ಯರಿಗೂ ಹೊಸ ವರ್ಷದ ಶುಭಾಶಯಗಳು ತಿಳಿಸುತ್ತಾ, ಏಕೆಂದರೆ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಂಥ ಎಲ್ಲರಿಗೂ ಒಂದು ಹೊಸ ವರ್ಷದ ಶುಭಾಶಯಗಳನ್ನು ತಿಳಿಸ್ತಾ ಈ ಕಾರ್ಯಕ್ರಮದಲ್ಲಿ ಎರಡು ಮಾತುಗಳನ್ನು ಆಡಿದ್ದೀನಿ.
ಪ್ರತಿ ವರ್ಷದಂತೆ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ವರ್ಷದ ಕ್ಯಾಲೆಂಡರ್ನ ಬಿಡುಗಡೆ ಮಾಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಗುರುಗಳಾದಂಥ, ಹಿರಿಯರು ಆದಂಥ, ಹಿತೈಷಿಗಳು ಆದಂಥ ತಾನಂ ಕುಮಾರಸ್ವಾಮಿ ಅವರು ಕೂಡ ಇಲ್ಲಿ ಬಂದಿದ್ದಾರೆ. ಬಹಳ ವಿಸ್ತಾರವಾಗಿ ಮೂರು ವಿಚಾರ ಬಗ್ಗೆ ಚರ್ಚೆ ಮಾಡಿದ್ರು. ಒಂದು ಸಂಸ್ಕಾರ, ಒಂದು ಶಿಕ್ಷಣ, ಒಂದು ಜವಾಬ್ದಾರಿ. ಈ ಮೂರು ವಿಚಾರಗಳು ಕೂಡ ನಮ್ಮ ಎರಡು ಮೂರು ತಲೆಮಾರಿಗೆ ಆಗೋ ಒಂದಷ್ಟು ಜವಾಬ್ದಾರಿಗಳನ್ನ ನಾವು ನಮ್ಮ ಮಕ್ಕಳನ್ನ ಸಂಸ್ಕಾರ ಹೆಂಗ್ ಕಲಿಸ್ಬೇಕು, ಯಾವಾಗ ಹಿಂದಿನ ಜನ್ರೇಷನಲ್ಲಿ ಏನ್ ಸಂಸ್ಕಾರ ಇತ್ತು, ಇವತ್ತಿನ ಇದರಲ್ಲಿ ಏನ್ ಸಂಸ್ಕಾರ ಇದೆ, ಮುಂದೆ ಇನ್ನೂ ಏನು ಅವಘಡ ಆಗ್ಬೋದು ಆ ವಿಚಾರಗಳ ಬಗ್ಗೆ. ಮತ್ತೆ ನಮ್ಮ ಇವರು ಪೊಲೀಸ್ ಪುಟ್ಟಸ್ವಾಮಿಗೌಡರು ಕೂಡ ಹೇಳಿದ್ರು, ನಾವು ಹೇಳ್ದಂಗೆ ನಮ್ಮ ಮಗಳು ಈ ಸಲ ಸೆಕೆಂಡ್ ಪಿ ಯುನಲ್ಲಿ ಕಾಂಪಿಟೇಟಿವ್ ಎಕ್ಸಾಮ್ ತಗೊಂಡಿದ್ರು. ನಮಗೆ ಅವಾಗ ಗೊತ್ತಾಯ್ತು ಪ್ರಪಂಚ ಹೆಂಗಿದೆ ಅಂತೇಳಿ. ಒಂದು ವರ್ಷ ಈ ಕಷ್ಟಪಟ್ಟಿರೋದು ನೋಡಿದ್ರೆ ಯಾರು ಒಂದು ಮುಂದೆ ಅವಾಗ ಕಷ್ಟಪಡೋದು ಬೇಡ. ನಾವು ಏನೋ ಅನ್ಕೊಂಡಿದೀವಿ, ನಾವು ಅನ್ಕೊಂಡಿರೋ ಥರ ಇಲ್ಲ ಪ್ರಪಂಚ. ಹತ್ತು ಮಾರ್ಕ್ಸಿಗೆ ಹತ್ತು ಮಾರ್ಕ್ಸ್ ತಗೊಳ್ಳೋ ಅಂಥವ್ರು ಇಲ್ಲಿ ಲಕ್ಷಾಂತರ ಜನ ಇದ್ದಾರೆ ದೇಶದಲ್ಲಿ. ಆಲ್ ಇಂಡಿಯಾ ಕಾಂಪಿಟೇಟಿವ್ ಎಕ್ಸಾಮ್ ಅಂತ ನಾವು ಹೊರಟ್ರೆ ನಮ್ಮ ಮಕ್ಕಳು ಅದರಲ್ಲಿ ಏನೂ ಅಲ್ಲ. ನಮಗೆ ಯಾವ ಶಿಕ್ಷಣದಲ್ಲಿ ಏನಲ್ಲಿ ಸಂಚಲನಗಳಾಗಿದೆ, ಒಂದು M B B S seat ತಗೋಬೇಕು ಅಂದ್ರೆ ನಮಗೆ ಖಂಡಿತ ಮಾರ್ಕ್ಸ್ ಒಂದೇ ಇದು ಯಾವ ದುಡ್ಡು ಕೇಳಲ್ಲ, ಯಾವ ಇಂಪ್ಲುಯೆನ್ಸ್ ಕೇಳಲ್ಲ, ಯಾವುದು ಇರಲ್ಲ. ಸೊ ನಾವು ಮಕ್ಕಳ ಎಜುಕೇಷನ್ ಹಂಗೆ ಸ ಹೇಳ್ದಂಗೆ ಸಾಹೇಬರು, ಅದನ್ನೇ ನಾವೊಂದು ಆಸ್ತಿ ಮಾಡಬೇಕು. ಆಸ್ತಿ ಮಾಡಬೇಕು ಅಂದರೆ ಫಂಡಮೆಂಟಲ್ ಬೇಸಿಕ್ ಬುಡ ಏನಿದೆ ಅದನ್ನು ಸರಿ ಮಾಡಬೇಕು. ಒಂದಷ್ಟು ಒಳ್ಳೆ ಶಿಕ್ಷಣ, ಸಂಸ್ಕಾರ, ದುಡಿಯೋದಕ್ಕೆ ಶಿಕ್ಷಣ ಏನಕ್ಕೆ ಬೇಕು ಅಂತ ನನ್ನನ್ನು ಕೇಳಿದರೆ ನಾನು ಪರ್ಸ್ನಲ್ ನಾನು ಹೇಳ್ತೀನಿ, ಜ್ಞಾನಾರ್ಜನೆಗೆ. ಈಗ ನಾನು ಯಾವುದೋ ಒಂದು ಬಿಸ್ನೆಸ್ ಮಾಡ್ತೀನಿ, ಅವ್ರ ಹತ್ರ ವ್ಯವಹಾರ ಮಾಡೋದಕ್ಕೆ ಒಂದು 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 ಅಂದರೆ ಎರಡು ಎರಡು ಬರೆಯೋದಕ್ಕೆ ಓದೋದಕ್ಕೆ ಬೇಕು. ಅದೆರಡು ಇದ್ರೆ ನಾವು ಯಾವ ಪ್ರಪಂಚದಲ್ಲಿ ಎಲ್ಲಿ ಬೇಕಾದ್ರೂ ಹೋಗಿ ಜೀವನ ಮಾಡ್ಬೋದು. ಈಗ ನಮ್ಮ ಕೆಂಪೇಗೌಡರು ಪಿ ಎಚ್ ಡಿ ಏನು ಮಾಡಿರ್ಲಿಲ್ಲ, ಅವರ ಉದ್ದೇಶ ಬೇರೆನೇ ಇತ್ತು. ಸಮಾಜ ಸಮಾಜನ ಉದ್ಧಾರ ಮಾಡಬೇಕು, ಜನಗಳನ್ನ ಉದ್ಧಾರ ಮಾಡಬೇಕು, ಜನಗಳಿಗೆ ಏನಾರು ಕೊಡಬೇಕು ಅಂತ. ಅವಾಗಲೇ ಹೇಳ್ದಂಗೆ ಸ್ವಾರ್ಥನ ಬಿಟ್ಟಾಗ ನಾವು ಗಾಂಧಿ, ನಾವಿವಾಗ ನಮ್ಮ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿನಲ್ಲಿದ್ದೀವಿ. ನಾವ್ ಯಾರಾದ್ರೂ ಒಂದು ಸ್ವತಂತ್ರ ಯೋಧರನ್ನ, ಹೋರಾಟಗಾರನ ಕೇಳಿದ್ರೆ ಐದು ಜನದ ಹೆಸರಿಂದ ಬಿಟ್ಟು ಆರನೇ ಹೆಸರಿಗೆ ಹೋಗಕ್ಕಾಗಲ್ಲ. ಯಾಕೆ ಹೇಳಿ? ಗೊತ್ತಿರೋ ನಾಲ್ಕೇ ಜನ. ಅದರಿಂದ ಈಚೆಗೆ ಐವತ್ತು ಅರವತ್ತು ವರ್ಷಗಳಲ್ಲಿ ಯಾರು ಏನು ದೇಶಕ್ಕೋಸ್ಕರ ಹೋರಾಟ ಮಾಡಿದವರು ಇಲ್ಲ, ಎಲ್ಲ ಸ್ವಾರ್ಥಕ್ಕೋಸ್ಕರ ಹೋರಾಟ ಮಾಡಿ ಅವರು ದೊಡ್ಡ ದೊಡ್ಡ ನಾಯಕರುಗಳಾದ್ರು ಸಮಾಜಕ್ಕೆ ಯಾರು ಕೊಡುಗೆ ಕೊಡ್ಲಿಲ್ಲ. ಅಂತ ದಿಟ್ಟಿನಲ್ಲಿ ನಮ್ಮ ಒಕ್ಕಲಿಗರಲ್ಲಿ ಜಾಸ್ತಿ ನಾಯಕತ್ವ ಇರೋದು, ಅಂಥವ್ರ ಗುಣಗಳನ್ನ ನಾವು ಒಂದೆರಡು ಬೆಳೆಸ್ಕೊಂಡು ನಮ್ಮ ಸಮಾಜಕ್ಕೆ ಮಕ್ಳಿಗೆ ಏನಾದ್ರೂ ಒಂದಷ್ಟು ಒಳ್ಳೇದನ್ನ ಮಾಡೋಣ ಅನ್ನೋದ್ರ ಮುಖಾಂತರ ಎಲ್ಲರಿಗೂ ಶುಭಾಶಯ ಹೇಳ್ತಾ.
ಸದಾ ಶುಭಾಶಯಗಳೊಂದಿಗೆ ನಮ್ಮ ಒಕ್ಕಲಿಗರ ಸಂಘದಿಂದ ಎಲ್ಲ ಒಂದು ಮಧುರ ಬಾಂಧವ್ಯವನ್ನು ಬೆಳೆಸುವುದಕ್ಕೋಸ್ಕರ ನಮ್ಮ ಈ ಸಂಘದಲ್ಲಿ ನಮ್ಮ ಗುರು ಹಿರಿಯರು, ನಮ್ಮ ಕುಲ ಬಾಂಧವರು ಎಲ್ಲ ಒಟ್ಟಿಗೆ ಸೇರೋದಿದೆ. ಇದೊಂದು ಸಂತೋಷಕರವಾದ ದಿನ. ಆ ಈ ಸಂತೋಷಕರ ದಿನವನ್ನು ನಾವು ವರ್ಷ ಪೂರ್ತಿ ಈ ಸಭೆ ಸಮಾರಂಭಗಳ ಮುಖಾಂತರ ಅಥವಾ ನಮ್ಮ ಸಮಾಜದ ಏಳಿಗೆಗೆ ನಮ್ಮ ನಮ್ಮ ಜೀವನದಲ್ಲಿ ಕೆಲವು ಗಂಟೆಗಳನ್ನು ಶ್ರಮ ಇಟ್ಟರೆ, ಅದು ಮೀಸಲಾಗಿಟ್ಟರೆ ನಮ್ಮ ಸಮಾಜಕ್ಕೂ ಏಳಿಗೆ ಆಗುತ್ತೆ. ಹಾಗೂ ಇಂಥ ಕ್ಷಣವನ್ನು ನಮ್ಮ ಗುರಿ ಹಿರಿಯರ ಆದರ್ಶ ನುಡಿಗಳು ನಾವು ಕೇಳಿ ಇಲ್ಲೇ ಬಿಡಬಾರ್ದು. ಅದನ್ನು ನಮ್ಮ ಮಕ್ಕಳಿಗೂ ಆದರ್ಶ ನುಡಿಗಳನ್ನು ತುಂಬಬೇಕು, ನಮ್ಮ ಸಮಾಜಕ್ಕೂ ಆದರ್ಶ ನುಡಿಗಳನ್ನು ತುಂಬಬೇಕು. ನಮ್ಮ ಹಿರಿಯರು ಮಾಡ್ ಹಾಕಿಕೊಟ್ಟಂಥ ಮಾರ್ಗದರ್ಶನದಲ್ಲಿ ನಾವೆಲ್ಲ ಸಂಘಟನೆ ಮಾಡೋಕ್ಕೆ ಒಂದು ಒಂದು ಉತ್ತಮ ನಿದರ್ಶನ ಆಗುತ್ತದೆ. ಇಂಥ ಸಭೆ ಸಮಾರಂಭಗಳಿಂದ ಈ ವರ್ಷ ಪೂರ್ತಿ ಆವಾಗ ಆವಾಗ ತಿಂಗಳಿಗೊಮ್ಮೆ, ಒಂದು ಆರು ತಿಂಗಳಿಗೊಮ್ಮೆ ಆದರೂ ಒಂದು ಫಂಕ್ಷನ್ ಈ ಸಭೆ ಮಾಡೋದ್ರಿಂದ ಇಂಥ ಆದರ್ಶ ನುಡಿಗಳಿಂದ ನಮಗೆ ಒಂದರ ಉತ್ತೇಜನ ನೀಡುತ್ತೆ. ಆ ಉತ್ತೇಜನ ಶಕ್ತಿ ತುಂಬಬೇಕು ಅಂದರೆ ಇಂಥ ಸಂಘಟನೆ ಮುಖ್ಯ. ಈ ಸಂಘಟನೆಯಿಂದ ನಮ್ಮ ಕೆಂಪೇಗೌಡರ ಕೀರ್ತಿ ಹೇಗೆ ವಿಶ್ವದಲ್ಲಿ ಬೆಳಗುತ್ತೋ ಹಾಗೆ ನಮ್ಮ ಸಮಾಜದ, ನಮ್ಮ ಒಕ್ಕಲಿಗ ಸಮಾಜದ ಕೀರ್ತಿಯನ್ನು ನಾವು ಉತ್ತ ಒಂದು ಉತ್ತಂಗ ಮಟ್ಟಕ್ಕೆ ವಿಶ್ವಕ್ಕೆ ಕೊಂಡೋಗ್ಬೋದು. ಪ್ರತಿಯೊಬ್ಬರು ನಮ್ಮ ಸಮಾಜದಲ್ಲಿ ನಾವು ಸಮಾಜಕ್ಕೆ ನಾವು ಸಮಾಜಕ್ಕೆ ನಾವು ಏನು ಕೊಡ್ತೀವಿ ಅಂತಲ್ಲ, ಸಮಾಜ ನಮಗೇನು ಕೊಡ್ತಂತಲ್ಲ, ನಾವು ಸಮಾಜಕ್ಕಾಗಿ ಏನು ಕೊಡ್ತಿದ್ದೇವೆ, ನಾವು ನಮ್ಮ ಸಮಾ ಒಕ್ಕಲಿಗರ ಸಮಾಜವನ್ನ ಹೇಗೆ ಬೆಳೆಸಬೇಕು, ಅದನ್ನ ನಾವು ಸಮೃದ್ಧಿಯಾಗಿ ಹೇಗೆ ಕ ಒಂದು ಒಗ್ಗಟ್ಟನ್ನ ಕಾಪಾಡಬೇಕು ಅನ್ನೋದನ್ನ ನಾವು ಉತ್ತೇ ಪ್ರತಿ ತಿಂಗಳು ಆ ಸಂಘಟನೆ ಮುಖಾಂತರ ನಾವು ಮಾರ್ಗದರ್ಶನ ಮುಖಾಂತರ ನಾವು ಇಂತಹ ಗುರಿಯರ ಸಂಪನ್ಮೂಲದಿಂದ ನಾವು ಮುಂದೋದಾಗ ನಮ್ಮ ಸಮಾಜಕ್ಕೂ ಒಂದು ಸಂದೇಶ ಕೊಡ್ಬೋದು. ನಮ್ಮ ಒಕ್ಕಲಿಗ ಸಮಾಜದಿಂದ ಇಡೀ ಸಮಾಜಕ್ಕೆ ಮಾರ್ಗದರ್ಶನವಾಗಿ ಯಾವಾಗ ನಾವು ಮುಂದುವರಿತೀವಿ, ಅದನ್ನ ಈ ಸಂಘಟನೆಯಿಂದ ಈ ಹೊಸ ವರ್ಷದಿಂದ ಒಂದು ಉತ್ತೇಜನ ನೀಡಲಿ ಅಂತ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳನ್ನು ಹೇಳ್ತಾ, ನನ್ನ ಗುರು ಹಿರಿಯರಿಗೂ ಹಾಗೂ ನಮ್ಮ ಮಾರ್ಗದರ್ಶಕರಿಗೂ ಎಲ್ಲ ವಂದನೆಗಳು ಅರ್ಪಿಸುತ್ತಾ, ನಮ್ಮ ಸಮಾಜಕ್ಕೆ ಒಳ್ಳೆಯದಾಗಲಿ, ನಮ್ಮ ಸಮಾಜದ ಜನ ಒಂದು ಉತ್ತುಂಗ ಮಟ್ಟಕ್ಕೆ ಹೋಗುವಂತಾಗಲಿ ಅಂತ ನಾನು ಅದರಿಂದ ಕೇಳಿಕೊಳ್ಳ ಇದನ್ನು ಬಯಸ್ತೇನೆ.
ಒಕ್ಕಲಿಗರ ಸಂಘ ಹೆಬ್ಬಗೋಡಿ ಇಲ್ಲಿನ ಎಲ್ಲ ಪದಾಧಿಕಾರಿಗಳು, ಕುಲಬಾಂಧವರು ಸೇರಿ ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡಿದ್ದಾರೆ. ಈ ಸುಂದರವಾದ ಸಂಜೆಯಲ್ಲಿ ವಾರ್ಷಿಕ ಪಂಚಾಂಗವನ್ನು ಬಿಡುಗಡೆ ಮಾಡಿದ್ದಾರೆ. ತುಂಬ ಅಮೂಲ್ಯವಾದ ಕೆಲಸ. ಅವರವರ ಮನೆಗಳಲ್ಲಿ ಈ ಪಂಚಾಂಗವನ್ನು ಇಟ್ಕೊಂಡು ಪ್ರತಿನಿತ್ಯದ ಚಟುವಟಿಕೆಗಳನ್ನು ಅವರು ಆರಂಭ ಮಾಡಲಿ. ಪರೀಕ್ಷೆಗಳ ಹತ್ರ ಬರ್ತಾ ಇವೆ. ಮಕ್ಕಳಿಗೆ ಇನ್ನು ಎಂಬತ್ತು ದಿವಸ ಮಾತ್ರ ಅವಕಾಶ ಇದೆ. ಎಸ್ ಎಸ್ ಎಲ್ ಸಿ ಪರೀಕ್ಷೆ ದೃಷ್ಟಿಯಿಂದ ನಾನು ಮಾತಾಡ್ತಾ ಇದ್ದೀನಿ. ಸನ್ಮಾನ್ಯ ಕುಲಬಾಂಧವರು ಆ ಮಕ್ಕಳಿಗೆ ಕೈಲಾದ ಸೇವೆ ಮಾಡೋದು, ಪರೀಕ್ಷಾ ಸಮಯದಲ್ಲಿ ಆ ಮಕ್ಕಳಿಗೆ ಏನಾದರೂ ಊಟ ಕೊಡೋದು, ಮಧ್ಯಾಹ್ನದ ಊಟ ಕೊಡೋದು, ಓದೋದಕ್ಕೆ ಅನುಕೂಲ ಮಾಡಿಕೊಡೋದು, ಅಥವಾ ಯಾವುದಾದ್ರೂ ಬಡ ತೀರಾ ಬಡ ಮಕ್ಕಳಿದ್ರೆ ಅವರಿಗೆ ಆ ಶುಲ್ಕ ಕಟ್ಟುವಂತಹದ್ದು, ಈ ರೀತಿಯ ಸಣ್ಣ ಸಣ್ಣ ತ್ಯಾಗದಿಂದ ಅವರು ಸಂತೋಷ ಪಡಲಿ. ಇವತ್ತಿನ ಈ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿ ನಡೆದಿದೆ. ನನ್ನ ಜೊತೆಯಲ್ಲಿದ್ದಂಥ ಎಲ್ಲ ಮಹನೀಯರು, ಚಂದ್ರ ಚಂದ್ರಶೇಖರ್ ಅವರಾಗ್ಬೋದು, ಪುಟ್ಟಸ್ವಾಮಿ ಗೌಡರು, ರಾಜೇಂದ್ರಪ್ಪನವರು, ರಾಕೇಶ್ ಗೌಡ್ರು, ಇತರೆ ಎಲ್ಲ ಕುಲ ಬಾಂಧವರು ಇವತ್ತು ಸೇರಿ ಇಂಥ ಒಂದು ಮಹತ್ ಕಾರ್ಯವನ್ನು ಮಾಡಿದ್ದಾರೆ. ಅವರೆಲ್ಲರಿಗೂ ನಾನು ಸಮಾಜದ ಪರವಾಗಿ ಅಭಿನಂದನೆಗಳು ಹೇಳ್ತೀನಿ. ನಮಸ್ಕಾರ.